ಪುಲ್ಲಕಾಂಡದ ಸೊಲ್ಮೆಲು ತುಲೆ. ಇನಿ ಎತ್ತೋಕದ ತಿಂಡಿ ಮಲ್ದೆ ತುಲೆ. ಐತಾರ ಆಂಡಲ ತುಲೆ ಬೊಕ ಪನ್ಪುನು ಯಾನ್ ದಾಲ ಮಲ್ಪುಜಿ ಇಂದು. ಅಂಗಿ ಪುಗೆಳ್ ದೀಪುನರ್ದು ಪಾಡುವಾರ ಬೊಕ ಕೇನ್ವೇರು ಎಂಕ್ ಬರ್ಪುಂಡು ಮೇಯ್ಲು ಇರ್ನ ಗಂಡನಿ ದಾಯಗ ಅಂಗಿ ಬಾರ್ದು ಜೆರಿಂದು ಪೂರ ತೋಜ್ಪಾವೇರು. ಅಂಚೆನೆ ಬರ್ಪುಂಡು ಮೇಯ್ಲ್ ಎಂಕ್. ದಾಯ ಕಮ್ಯುನಿಟಿ ಫಾಲೋ ಗೈಡ್ ಇಂದು ಮಲ್ತೊಂದು ಇಜ್ಜಾರ, ಅಂಗಿ ದಾಯ ಬಾರ್ದಿಜ್ಜಾರ ಆರು. ಐಕೆ ಪನ್ಪುನ ಆ ಜನ ಅಂಚೆನೆ. ಹಾ. ತುಲೆ ತುಲೆ, ಯಾನ್ ಐಕೇನಿ ವಿಡಿಯೋ ಮಲ್ತೀನಿ. ಯಾನ್ ತಿಂಡಿ ಮಲ್ಪುಜ ಐತಾರ ಅಂತಾರತ. ಇನ್ನಿತ್ತ ಮುರ್ಕಾ ಮುರ್ಕಾ ತಿನ್ಕೊಂತುಲ. ಯಾನ್ ನೆಂತೀನಿ ಕೊಡ ವಿಡಿಯೋ ಮಲ್ಪೊಡು ದುಪ್ಪುದಂದೆ ಎನ್ನ ದೊಡ್ಡನ ತಿಂಡಿ ಹೆಚ್ಚಂದುವೆ ಮನ್ಪುನ ಐತಾರ ದಾನೆ ಆರು. ಚಾ ಬರ್ಕ ಹೋಗುಡು ಕೊಡ್ ರಾತ್ರಿ ಮಲ್ತೀತೇನೆ. ಬೊಕ ಬೆಚ್ಚ ಬೆಚ್ಚ ಮಂತಂಡ ಬೆಚ್ಚ ಬೆಚ್ಚ ತಿನ್ ಆಪುಣಾಂಡ ಚೌಲಿ ಆಯ್ನಟ ಕಾಪುಡು. ಆ? ಅಂದ ಅಂದ ಆಪುಂಡು ಚ ಸ್ವಂತ ಗಟ್ಟಿ ಆಪುಂಡು. ಕಾಂಡೆ ಅಂಡ ಅವು ಅಂಟ ಅಂಟ ಆಪುಂಡು. ಕಾಂಡೆ ಅಂಡ ಅಂಟ ಅಂಟ ಆಪುಂಡು. ಅವು ಕೈಕ್ ಪೂರ ಪತ್ತುಂಡು. ಬೊಕ ಬೆಚ್ಚ ಬೆಚ್ಚ ತಿನ್ರೆಲ್ಲ ಆಪುಂಡು. ರಾತ್ರಿ ನೆಟ್ಟೆ ಚಾ ಕಮ್ಮಿ ಆಂಡ ಅಲ್ಲಿ. ಗೈಸ್, ಚಾ ಪೂರ ಪರ್ದಾಂಡ್. ಮೋನೆಗು ಮಸ್ತ್ ಕ್ರೀಮ್ ಪಾಡೊಂದುಲ್ಲ ಗಾಯ್ಸ್. ದಾಯ ಪನ್ಲಗೆ ಸೇಮ್ ಮುರಣಿ ಸಂಡೆ ಪನ್ಪೇತ ಸೇಮ್.
ಮೂಲಸ್ಥಾನ ಪೋಂದುಲ್ಲ ಕರಸೇವೆಗ್. ಆಂಡ್ ನಾನ ಜಾಸ್ತಿ ದಿನ ಹೆಚ್ಚ ಐಕ್. ಇನಿ ಐಕೆ ರಾತ್ರಿ ಪೂರ ತಿಂಡಿ ಪೂರ ಮಲ್ದೀತಿ. ನಾನು ಬೇಗ ಪೋಡು. ನಾಂಡಲ ಗಂಟೆ ಟೆನ್ ಮಾಡು ಎನ್ಮರೆಗೆ ಮುಟ್ಟೋಡು. ಮುರಣಿ ಸಾಲಿಯನ್ ಭಾರಿ ಫಾಸ್ಟ್ ಪೋತೀರಿ. 20 ನಿಮಿಷ, 25 ನಿಮಿಷ ಮುಟ್ಟುದೇರ ಅದೇ. ಏತ್ ನಿಮಿಷ ಮುಟ್ಟುದಾರು? ಕ್ರೀಮ್ ಪೂರ ಗಟ್ಟಿಡು ಪಾಡ್ಲು. ಫ್ಯಾನ್ದ ಗಾಳಿ ನಿಕ್ಲೆ ಕೇನುವ. ಅಂಚನೆ ಮುರಾಣಿ ಕುಂಟುಲಾರ್ದು ದಿಜ್ಜಾಂಡ್ ದಾದಮೆ ನಿನ್ನ ಅಲ್ಲ ಬತ್ತು ನಾವು ಮುರಾಣಿ ಕುಂಟುಲಾರ್ದು ದಿಜ್ಜಾಂಡ್. ನನ್ನ ಯೂನಿಫಾರ್ಮ್ ಮುಜಿ ಮುಜಿಲ ಅಂಚೆನೆ ಇತ್ತಿನ ಕಾಂಡೆ. ಮೊನದಾನಿಗೆ ಯೂನಿಫಾರ್ಮ್ ಉಂಡ. ರಾತ್ರಿ ಮತ್ತು ಬೊಕ ಶಾಂಪುಡು ಪಾಡ್ದೆತ್ತೀನಿ ಮೂಲೆ. ಐಕ್ ದಾದ ಮಲ್ತ ಯೂನಿಫಾರ್ಮ್ ಪೂರ ಕೋಡೆನೆ ಕೈಟ್ ಅರ್ದಿದೆ. ಬಾಕಿದ ಕುಂಟುನ್ ಪೂರ ಮಿಷನ್ ಪಾಡ್ದೆ ಕೋಡ ರಾತ್ರೆಗೆ. ಆಂಡಲ 50 ಮಿನಿಟ್ಸ್ ಇತ್ತು ಇತ್ತು ಆಂಡ ಅರ್ಧದ ಕೇಂಜ ನಿಕ್ಲೆ ತಿಂಗ್ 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 ಬೇಗ ಬೇಗ ಪೊರ್ತಾಂಡು. ಇನಿ ಇವಾಗ ಕುಡಂಜಿ ಕಡೆಕ್ಲ ಪಾಯರು. ಇನ್ಯಾನ ಪೊಚ್ಚುಲ ತಾರ ಈ ತಾರದೆಲ್ಲ ಕಣ ಬೇಗ ಪಿದ್ದಾಡೋರ ಚಡ್ಡಿಯ ಪಾಡಿ ಯಾವ.
ನಾನು ಚಡ್ಡಿ ಹೆಂಗ್ ಗೊತ್ತು?
ನಾನು ಮಸ್ತ್ ಗ್ರೀನ್ ಪಾಡಿ ಅಂದು ಅಯ್ಯ ಮುಟ್ಟ ಬರುವ ಯಾವ. ಆ ಎನ್ಕು ಮುರಾಣಿ ದೊಂಬು ಗುಂಡಕ ಮಸ್ತ್ ಇಫೆಕ್ಟ್ ಆಯ್ತು. ದಾದ ಪಂಡ ಎಣ್ಣೆ ಹೇರ್ ಫಾಲ್ ಕಂಪ್ಲೀಟ್ ಉಂತುದಿತ್ತುಂಡು. ಅವದಾಲ ಚೂರ್ಲ ಹೇರ್ ಫಾಲ್ ಆವೊಂದಿಜ್ಜಂಡು. ಮುರಣಿ ಸೋಮವಾರ ಕಾಂಡೆ ಒಯ್ಪುವೆ ಮುದ್ದೆ ಮುದ್ದೆ ಬರೋದುಂಡು. ಈ ಒಂಜಿ ವಾರಡಿ ಏತು ಪೋಂಡು ಪಂಡ ಐಕಿನಿ ಗಟ್ಟಿ ಎಣ್ಣೆ ಪೂರ ಪಾಡ್ಗ ಅಂದುಲ್ಲೆ. ಹೆಂಗೊತ್ತು ಜಿ ತೋಜ. ಆಯ್ ಖಾಲಿ ಉಲ್ಲೆ ಅಂದ ಖಾಲಿ ಉಲ್ಲೆ ಬೇ ತಿರ್ಗಾವೆ ಗ್ಯಾರಂಟಿ ತಿರ್ಗಾವೆ. ಹ್ಮ್ ಪಂಡ ಪಿರವು ಮಲ್ಲಂದು ಇಂದೆ ಎಣ್ಣೆ ಕಂತು ಕೊರ್ಲೆ ಪಾಡುವಾರ.
ಅಮ್ಮ ಕಾಲು ಎಂಚಿ ಮಾತು ಎಣ್ಣೆ.
ಪಾಡ್ಲೆ.
ಪಾಡ್ರೆ ವಲ್ಲಿ ಅನ್ಪೇರೆ ಎಣ್ಣೆ.
ಉಯ್ಕು.
ಎಣ್ಣೆನ ಪಾಡ್ರೆ ವಲ್ಲಿ.
ಆ?
ಎಣ್ಣೆನ ಪಾಡ್ರೆ.
ಅವು ಕೈತೆ ಒರಿಯನ ಕೈತೆ ಒರಿಯಾಗ ಪಾಡ್ರೆ ಬಲ್ಲಿ ತರೇಕ್ ಬಾಟ್ಲಿಡೆ ಮೈಪ್ಲೆ ಮಣ್ಣಿ ಇಂಚ ಬೊರ್ಚಿ ಇಜ್ಜಿನ ಈ ಬತ್ತಿ ಗುಡ್ಲಿನ ತರೆಕ್ ಮೀಯೋಡು ಪಣ್ಣ ಮುರಣೆ ಅನ್ ಪೋನ ತರೆಕ್ ಮೀತೆ. ಯಾವ ಕಾರಿಗೆ ಪೂರ ಸನ್ಸ್ಕ್ರೀನ್ ಪೂರ ಪೂಜಿ ಉಂಡ. ಬೀಚದ ದುಂಬು ಬೊಕ್ಕಲ ಭಯಂಕರ ಆತ ತೂಲೆಗೆ ಮಸ್ತ್ ಪೇರ್ ದೇಶ ಅಂದೇ ಪೇರ್ ದೇಶಕ್ಕೆ ದಾಲ ಪನ್ಪುನ ಉಂಡೆ. ಆ ನಪ್ಪು ಬಾಲೆ ನಪ್ಪು ಒಂದು ಪನ್ಪೇರತ ಪೇರ್ ದೇಶಕ್ಕೆ ದಾಲ ಉಂಡ.
ಇಜ್ಜಿ ಬೇರೆ ಇಜ್ಜಿ ಜಕ್ಕು ಬಾಲೆ.
ಈರ್ದಾಯ್ಕಿ ಇಂದೇ ಗೈಸ್ ಇಂದೆ ಉಂಡೆ ತೋಜುಂಡ ಇಂದೆ ಟೂಲೆ ಮುರಣ ಐತಾರು ದಕ್ಕ. ಇತ್ತ ನಾಯಿನಿ ಪೊಕ್ಕಡ ಡೈಲಾಗ್ ಹಾಕೊಡ್ಚಿ.
ಅರ್ಧ ಪಾಡಿ ಆಗಿರೋಣ.
ಇಂದೆ ಮುದ್ದೆ ಮುದ್ದೆ ಅಲ್ಪೊಡ್ಚಿ ಬೊಕ್ಕ ಕೂಡ ಪೊಡಿ ಪೊಡಿ ಹಾಕೊಂಡು ಅವು ಇಂಕ ಡೌಟ ನುಂಗುನ. ನೀನೇ ನನ್ನ
ಅರ್ಧ.
ನೀನೇ ನನ್ನ ಆ?
ನಾನೇ ನಿನ್ನ.
ನಾನೇ ನಿನ್ನ.
ಹಾ, ಚಾಕಿರಿ ಮಲ್ತನ ಮಾತ್ರ ನೆನಪು.
ಕೊರ್ರವಲ್ಲಿಯ.
ತೇ.
ಇತ್ತೆ ಇಡೀ ಇತ್ತಿನ ಇದು ಗೋಪುಣ.
ಓಲು?
KMC.
ದಾದಾ ಇರಗಿತ್ತ ದಾನೆ ನೆತ್ತೆರ್ ಕೊರ್ರೆ ಆತಂದು.
ಅಂಚ ನಮರ್ದಾದ ಏರಾನೊಂಜಿ ಜೀವ ಒರಿಯಾಣ ಅಂಚ ಕೊರೊಲಿ ಅತೇರೆಗ.
ಹಾ.
ನೆತ್ತೇರು.
ಕೊರೊಲಿ ಕೊರೊಲಿ.
ಪಂಡ ಯಾನೊಂಚೂರು ಯಾನು ಅಪ್ಪಗ ಎಂಕ್ ನೆತ್ತೇರಿ ಜನಪ ಯಾನೊಂಚೂರು ಬಂಗವ ಇದೆ ಐಕ್.
ಇದು ನೀತ ತಿನ್ಪಾದ ಈತ ಮಲ್ಲ ಮಲ್ಪಟ್ಟು ನಾನೇತು ಬಂಗ ಬತ್ತೆ.
ಬೊಕ ಯಾನ ಏತ್ 500 ಸಾವಿರದ ಮಲ್ಲ ಆಲ್ತು ಜನ.
ಹಾ.
500 ಸಾವಿರದ ಮಲ್ಲ ಆಲ್ತು ಜನ ಆತ ಕಟ್ಟುದು ದೆರ್ತುದು ಚಲ ಮಲ್ತು ಐತೆ ಅದ.
ಒಂದೆಟ್ಟು ಬೂರೊಂದಿಜ್ಜಾಣ ಚಪ್ಪುದ ಬೆತ್ತಡು ರಡ್ಡು.
ಅವು ತಿಂದು ಒಕ್ಕ చెప్పು ನಾನು.
ಯಾನ ಮೆರ್ರಪುರ ಡೈಲಾಗ ನಮ್ಮೆಲ್ಲ ಕ್ಯಾಚ್ ಮಲ್ಪೊಡೊಂದು ಪೋಪುನ ಆರ್ ಮಲ್ಲ ಹುಷಾರ್ದಾರ ಆರು ಆರ್ ಮ ದೆಕ್ಕಬೋದು ವೈದ್ಯರು ಎಂಚಿನಂದು ಮಲ್ತನಲ್ಲ ಗೊತ್ತ. ಯಾನ್ ಕ್ಯಾಮರಾ ಆನ್ ಮಲ್ತೀವಿ ಕೊಡ್ಲೆ ಅವು ಡೈಲಾಗ್ ಬೊಕ ಬೇತೆನ ಆಪುಂಡು ಸಜ್ಜಿಗೆ ಬಜ್ಜಿ ಲತ ಚುನ್ನ ಐಡ್ ತುಂಬುದು ಎಡ್ಡೆ ಉಪ್ಪುಂಡು. I can ಮೆಲ್ಲ ಹಿಡನ್ ಆಯ್ಜವು ಇತ್ತೆ ಬೊಂಡ ಎಡ್ಡೆ ಪೋಪುಣ ಅದತೆ.
ಲಬ್ದು ಬೊಂಡ ಬಾರಿ ಡಿಮ್ಯಾಂಡ್ ಇತ್ತೆ.
ಭಯಂಕರ ಅಂದದ ಸೆಕೆ ಅಂತ.
ಬಾರಿ ತಿಪ್ಪುನಾದ ಪುರ್ಸೊತ್ತು.
ಇತ್ತೆ ಬೊಂಡಲತ್ತು ಅಲೆ ಅಲೆ ಪರೋಡೆ ದಿನಕ್ ಮಧ್ಯಾಹ್ನ ಒಂಜಿ ಒಂಜಿ ಲೋಟ ರಡ್ಡ್ ಲೋಟ ಅಲೆ ಇತ್ತೆ ಪರೋಡೆ.
ದಾಯಿಗ ಅಲೆ ಬರೋದು.
ಹ?
ಅಲೆ ದಾಯಿ ಬರೋದು.
ಪರಂದೆ ತಿಂಡ್ರೆ ಆಪುಂಡ.
ಬರೋಡ ದಾಯಿ.
ಹೆಚ್ಚಿನ ಬಾನರಿ.
ಏಪ ಸುರು?
ಎಲ್ಲೆ.
ಕೊಡಕಲ್ಲ ಬ್ರಹ್ಮಕಲಶ ಸುರು.
ಇನಿ ಬೆರವಣಿಗೆ.
ಆಯುಷ್ಗೆ ಏನಂದಿಲ್ಲ ಓಲಿ ಅಮ್ಮ ಕೊಡಕಲ್ಲ ಸಾನ ಐಗೆ ಅಮ್ಮಣ್ಣ ತುಂಬ ಅಲ್ಪ ಒಂಚೂರು ಉಲೈ ಪೋನಾಗ ನಿತ್ತು ಇತ್ತೆ ಬೊಕ ಚೇಂಜ್ ಆಪುಡ. ಇತ್ತೆ ಹೆಂಗ್ ಅಂದಾಜ್ ಆಪುಜಿ ಪಂಡ ಫುಲ್ ಉಂದ ಆತುಂಡತ್ತ. ಇತ್ತೆ ಫುಲ್ ಉಂದ ಅಲ್ಲ ಅಂದ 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 ನಿಂದೆ ಎಂದ ಈ ಸಂಕೊಡೆ ಪೋಯರಲ್ಲ ನೆಟೆನೆ ನೆಟೆನಲ್ಲ ಇತ್ತೆಲ್ಲ ಬೆಂಚಿನ ಅಲೆ ಐಟೆ ಪೋಯರ ಅಲೆ ಎಂದು ಪಾಡ್ದೇರಿ ದ್ವಾರ ಅಲ್ಪನೆ ಅಲ್ಪನೆ ಸ್ಟೆಪ್ ಉಂಡು ಅಲ ಸರಿ ಜಪ್ಪುನ ಅವೇ ಅವಲೇ. ಸಾನ ಎತ್ತರಡು ಮಸ್ತ್.
ಉಲೇನಾ?
ಏತು ತಿಂತಿ?
ಅವ್ಲೆ, ಅವ್ಲೆ.
ಏತು ತಿಂತಿ? 16 ಏಪ್ರಿಲ್ ಮುಟುಂಡು.
ಹೊಲ ಸರಿ ಜಪ್ಪುನ ಬಾರಿ ಶೋ.
ಏಪ್ರಿಲ್ ಬಂತು.
ಆ ಸ್ಟೆಪ್ ಜಪ್ಪೊಡತೆ ಆತು.
ಮಾರ್ಚ್ ವಜಿನ.
ಆನಿ ಪಂಜಿ ಕಲ್ಲಡು ಬರ ದೆತ್ತಾತ ಇನ್ಸ್ಟಾಡ್ ಶಾರ್ಟ್ಸ್ ಮಾಡ್ರೆ ರೀಲ್ಸ್ ಮಾಡ್ರೆ ದೀಪನ್ ದೀಪನ್ ಬೊಕ ಎಂಕ್ ಎಡಿಟ್ ಟೈಮ್ ಡಿಲೀಟ್ ಮಾಡ್ದು ಬಿಡ್ಪುನ್ ಬೊಕದಾದ.
ನಮಕ್ ಇಂಚ ಉಂಡತ ನಾರ್ಮಲಿ ಒಂಚೂರು ದೊಂಬುಗು ಬನ್ನಾನೆ ದೊಂಬು ಬತ್ತನ ಆತನ ಜಾಸ್ತಿ ನಮ್ಮ ಇಡೀ ದಿನ ಪಿದ ಇಂಚ ಇಂಚ ಓಟ್ಲ ಬರ್ಪದ ತಿರ್ಗೆರೆ ಪುರ. ಅಪ್ಪಗ ಬಯ್ಯ ಪೋದಾನಗ ತರೆ ಪುರ ಬೇನೆ ಆಪುಂಡು, ಒಂಜಿ ಮಾತ್ರೆ ಪರೋಡೆ ಆಪುಂಡು. ಅವೇ ಮುರಣಿ ಎಂಕುಲು ಇಡೀ ದಿನ ಒಂಜಿ ಕಾಂಡೆ ಪತ್ತು ಪತ್ತರ ಹಿಡ್ದು ಬಯ್ಯ ಮುಟ್ಟ ದೊಂಬುಡೆ ಇತ್ತು. ಅವಲ ಫುಲ್ ದೊಂಬು, ಆ ಬೀಚದ ದೊಂಬು. ಆಂಡಲ ಒಂಜಿ ಚೂರು ತರೆ ಬೇನೆ ಅವಡು ದಾಲೆಜ್ಜಂಡು. ದೇವೆರ್ನ ದಯೇನ ಐಕ್ ಮಾತತೆ ವಿಜುನ ನಮಕ್ ಒಂಚೂರು ಪಿದೈ ಬತ್ತಿ ಕೂಡ್ಲೆ ತರಬೇನೆ ಸುರ ಆಪುಂಡೆ ಮರ್ದ್ ಮಾತ್ರೆ ಬೋಡೆ. ಅವಲ ಖಾಲಿ ಮಂಡೆಡ್ ಇತ್ತು ಮುನ್ನಡಿ ಮಂಡೆಡ್ ಒಂಚೂರು ಎಣ್ಣೆಲೆ ಹೆಜ್ಜಾಂಡು. ಅವಲ ಕಾಂಡೆ ತರೆಕ್ಲ ಮೀತಿ ನಿಂದೆ ಅದೇ ಆ
ಓ.
ಮುರಣಿ ಇಂಚ ದೊಂಬುಡು ತರಬೇನೆ. ದೇವೇರ್ನೊಂಜಿ ಆ? ಸಾಲಿಯನ್ ಪನ್ಪುನ ಐಕ್ ಅಂದ್ ಪುರಾಲ್ದ ಪುರಾಲ್ದ ನಮ್ಮ ಬ್ರಹ್ಮ ಕಲಶ, ಬ್ರಹ್ಮ ಕಲಶ ಟೈಮ್ ಒರೆ ಕಾಣಿಕೆ ಬೊಕ್ಕ ಕೊಡಿಮರೆ ಪೋನಾಗ ಅವು ಪೂರ ನಮ್ಮ ದೊಂಬುಡೆ ಅವಲ ಖಾಲಿ ಕಾರ್.
ದೆಪ್ಪ್ಯಾರ ಒಂಜಿ ದಿನ.
ಆ?
ಬೊಯ್ಯ ದೆಪ್ಪ್ಯಾರ.
ಆ ಒಂದು ವೇದಿಕೆ ಮಲ್ಪುನಾಗ ಕಂಡಡ ಅಪ್ಪ ಇಂಟರ್ಲಾಕ್ ಪಾಡ್ನಾಗ ಅತೆ ಸಾನದಲ್ಪ ಪೊಯ್ಯ ಕೊರ್ದು ಕೊರ್ರೆ ಅಪ್ಪಗ ಪುರ ಹಾ ಇಲ್ಲ ಮಲ್ತ ಆ ಎಲ್ಲಿ ಇರ್ತದ ಐಕ್ ಅಪ್ಪಗವಲ ಅಂಚೇರ ಅವು ಪೂರ ದೊಂಬುಡೆ ಆಯ್ತಾರೆ ಅಪ್ಪಗಲ ಅತೆ ಬಚ್ಚೆಲ್ ಬಂದಿಜ್ಜಾಂಡತೆ 2.5 ಗಂಟೆಗೆ ಹೊರೆ ಕಾಣಿಕೆ ಅವಡು ಅತ್ತನ ದ್ವಾರ ಅವಡು ಪೂರ ಮಧ್ಯಾಹ್ನನೇ ಪೂರ ಮೆರವಣಿಗೆ ಇತ್ತು.
ಬೊಕ್ಕ ಐಕ್ ತಕ್ಕ ವ್ಯವಸ್ಥೆ ಇತ್ತು ಚಾ ಆಲೆ ಪೂರ ಅಪ್ಪಗ ಸರಿ ಆಪುಂಡು ವಾಕ್.
ಏತಿತ್ತುನಲ್ಲ ದಾದ ಅಂಡ ಇನಿ ಎಂಕ್ ಡೌಟ್ ಆಪುಂಡು ದಾಯೆ ಮಂಡೆ ಎಣ್ಣೆ ಉಂಡತ ದೊಂಬುಗ ಎಣ್ಣೆ ಕೊದಿಪುಜ.
ಚಾ ದಿಯೋನಿ.
ಮಂಡೆಡ್ ಮಸ್ತ್ ಎಣ್ಣೆ ಉಂಡು, ಎಣ್ಣೆ ಬೆಚ್ಚೇರ ಅಂದ ದಾಲಾವಂದಪ್ಪ ಅರ್ನ ಕಡು ದುಂಬೋಗುಲ ಕಡು ದೊಂಬುಗುಲ ನೀರೆಲ್ಲಿಗೆ ಅರ್ನೊಂಜಿ ದಯೆ ಎತ್ತುಂಡ ದೇವೆರ್ನೊಂಜಿ ದಯೆ ಎತ್ತುಂಡ ಕಡು ದೊಂಬುಗುಲ ನೀರೆಲ್ಲ ಬಂದ್ಬೇರಿ ಇಪೋ ಎಣ್ಣೆ ಮಾರೆ ಕೆರ್ಪನ ಅಪ್ಪೆ ಬೊರ್ಚನಿಕ್. ನನ್ನ ಕರಿಮಣಿ ನಿಲ್ಲ, ಕರಿಮಣಿ ಮಾಲೀಕ ಇಲ್ಲೇ ಇರುವಾಗ ನೀನೆಂತ ಈ ರೀತಿ ಅಂತ ತಿಕ್ಕೊಂದುಂಡು ಬೇ. ನಾನು ಕೊಲಿಗೆ ಕಟ್ಟಾಂಡೆ ಎಂಜೆ ಇತ್ತದ ಬಂಗಾರ್ಲ ಬಾರಿ ಗಟ್ಟಿ. ಏ ಕರಿಮಣಿ ಮಾಲೀಕ, ಏ ಕರಿಮಣಿ ಮಾಲೀಕ, ನಿಮ್ಮ ಕರಿಮಣಿ ಕೊಲಿಗೆ ತಿಕ್ಕಿಕೊಂಡದಲ್ವಾ? ಆ?
ಹ?
ನಿಮ್ಮ ಕರಿಮಣಿ ಅದಕ್ಕೆ ಸಿಕ್ಕಿಕೊಂಡದ್ದು.
ಯಾಕೆ? ಅದು ನಾನು ಗಟ್ಟಿ ಕಟ್ಟಿದ್ದೇನೆ.
ನೀವೆಂತ ಗಟ್ಟಿ ಕಟ್ಟಿದ್ದು? ನಾನೇ ಇದು ಕೊಲಿಕೆ ಸಿಕ್ಕಿಸಿದ್ದು. ಇದರಲ್ಲಿ ಕಟ್ಲಿಕ್ಕೆ ಎಂತ ಉಂಟು? ಇದು ಕೊಲಿಕೆ ಅಲ್ವಾ?
ಅದು ಮತ್ತೆ ಕಟ್ಲಿ ಕಟ್ಟಿ ಕರಿಮನೆ ಕಟ್ಟಿ ಕರಿಮನೆ ಕಟ್ಟಿ.
ಅದು ನಮ್ಮದ್ರಲ್ಲೆಲ್ಲ ಕಟ್ಟುದು ಕಟ್ಟುದು ಅದು ಘಟ್ಟದವರದ್ರಲ್ಲಿ ಬಲ್ಲನ್ನು ಕಟ್ಟುವುದು. ನಾವು ಕಟ್ಟುವುದಲ್ಲ, ನಾವು ಸಿಕ್ಕಿಸುವುದು.
ನಮ್ಮ
ಈ ನಮ್ನೆ ಸಿಟಿ ಇಟ್ಟು ಮೂಜಿ ಮಾರ್ಗಡ್ ತೂಲಗೆ ಕಾಂತದ ಹಾಕುದೀನಿ ಕೊಡ ಅಮಾಸೆನೆ. ಏತ್ ನಾನ್ ವೆಜ್ ತಿಂದಿಜಿಡಲ್ಲ ಉಂಡದು. ಇದೇ ಬನ್ನಾಗ ನಮಕ್ ಮೀನು ನುಂಗೆಲ್ ತಿನ್ಪಾಯಿಲ್ಲ ಕನೆ ಆಪುಂಡು. ಆ ನಮ್ನೆ ಮೂಂಕುದುಲೆ ನುಂಗೆಲ್ದ ಸ್ಮೆಲ್ ಮೀನ್ದ ಸ್ಮೆಲ್ ಪೋದ ಆಪುಂಡು ಅದೇ. ಯಬ್ಬ.
ಹಾ, ಎನ್ನ ಜಾಗ.
ತಿಂದಿಲ್ಲ ಕನೆ ಆಪುಂಡು.
ಎನ್ನ ಜಾಗ.
ತೂಲೆ ಗಾಯ್ಸ್, ಬೀಚ್ ಸೈಡ್ ಬತ್ತ ಗಾಯ್ಸ್. ನನ್ನ ಬೀಚ್ ದೇವರೇ ಒಂದು ತುಂಬ ಕಮ್ಮಿ ಅಲ್ಪ್ಲೆ.
ಆವ ಪಂಡ ನಮ್ಮ ರೀಚ್ ಆಯ ಗಾಯ್ಸ್. ಅಂದೆ ಕಾಂಡೆ ತುಲೆಗೆ ಕಾಂಡೆ ಬೇಗ ಅದು ಪೊರ್ತು ಏ ತಿಕ್ಕಾರ ಉಪ್ಪುಂಡು ತುಲೆಗೆ ಬೀಚ್ ಮಂಚೂರು ಮೆಲ್ಲ ತಿಲ್ಲಮೆ ತುಲೆ ಏ ತಿಕ್ಕಾರ ಉಂಡು ಒಂದು ನೀರು. ಅವೇ ನಮ್ಮ ಮುರಣಿ ಬನ್ನ ಲೇಟ್ ತಗೋ ನೀರು ಮಸ್ತ್ ಅಕಾರ ಇತ್ತು ನಿನಿ ತುಲೆಗೆ. ಇನ್ನೆಂಗುಲ್ 10 ಗಂಟೆದ ಚಾಕ್ಲಲ್ಲ ಮುರಣಿ ಎಂಗುಲ್ 10 ಗಂಟೆದ ಚಾಕ್ ಇಚ್ಚ ಗಾಯ್ಸ್. ಇನಿ ಒನಸ್ಪುರ ಆಯ್ನೆ ಪಿದಾಡ್ನಿ. ಇನಿ ಒನಸಾಯಿನೆ ಪಡ ಮುರಣಿದ ಪೂರ ಪೋಯೆರು ಟೀಮ್ ಅಂಚ ನಮಕ್ಲ ಬೋರಾಣ ಅಂಚ ಪಿದಾಡ್ನಿ. ನಮಕೊಂಜಿ ಪೋಯರ್ಲ ಉಂಡು ಬೊಕ್ಕ ಅಂಚ ಮುರಣಿ ಡ್ರೆಸ್ ಪೂರ ಕಂತ ಇತ್ತ ಆಂಡ್ಲ ಬಯ್ಯಾನ ಬಚ್ಚಿನತೆ ಬೇಲೆ ಮಲ್ತು ಮಲ್ತು ಬೊಕ್ಕ ಚೇಂಜ್ ಮಲ್ತಿನೇಜಿ ಸೀದಾ ಪೋಯಿನಿ. ಇನಿ ಪೂರ ಚೇಂಜ್ ಮಲ್ತ ಬರ್ಪಾ. ಇಂದು ಈ ಜನ ಫ್ರೆಶ್ ಅಪ್ ಆದ ಶೋ ಕುಡ್ ಬೈದ್ರು ಬಟ್ ದಾಲ ಕಂದ್ ಎಂಕ್ ನಮಕಿತ್ತೆಂದೆಕ್ ಪೋಯರುಂಡು ಡಿ ಮಾರ್ಟ್ಗ್ ಒಂಜಿ ನಾಲ್ ಸಾಮಾನ ಆವಡ ಐಕ್ ಅಂಚ ಒಂಜಿ ಅದೇ ಮುರಣ ಡ್ರೆಸ್ ಎಲ್ಲ ಚೇಂಜ್ ಮಲ್ದಿ ಜೊತೆ ಇನಿ ಡ್ರೆಸ್ ಪೂರ ಚೇಂಜ್ ಮಾಡ್ತೆ ಕಂತಿರ.
ಪಾರ್ಕಿಂಗ್.
ಶ್ಯಾ, ಇನಿ ಬಯ್ಯದ ಗ್ರೂಪ್ ಫೋಟೋಗ್ಲ ಎಂಕುಲು ಇಜ್ಜ. ಇನಿ ಕಮ್ಮಿಡ್ಲೊಂಜಿ 100 ಜನ ಅವು 100 100ರ್ದು ಜಾಸ್ತಿ ಅದ ಜನ ಇನ್ನೊಂಜಿ 100ರ್ದು ಜಾಸ್ತಿ ಆವತ್ತ. ಶ್ಯಾ, ಇನಿ ಬಯ್ಯದ ಗ್ರೂಪ್ ಫೋಟೋ ಎಂಕುಲು ಇಜ್ಜ. ನನ್ನ ಗ್ರೂಪ್ ಬಂದಾಗ ಆಸೆ ಅಪ್ಪನ ಗ್ರೂಪ್ ಫೋಟೋ ಎಂಕುಲು ಇಜ್ಜ ಅದ ದಾದ ಪಂಡ ಒನಸ್ಪೂರ ಆತೆ ಪಿದಾಡ್ನಿ.
ಇನಿ ಅಂಚಿ ಬೋತೋಡು.
ಇನಿ ಗಡಿ ಗಡಿ ಅಲ್ಲೇಪುರ ಇತ್ತು ಎಂಗ್ಲು ಕೊಟ್ಟು ಕೊಟ್ಟಳ್ಳಿ ಅಂಕುಲು. ಇನಿ ಸುರುಟ್ ಎಂಕ್ಲೆಗ್ ಅಲ್ಪನೆ ಬೇಲೆ ಇತ್ತು. ಫಸ್ಟ್ ಪೋದ ಎಂಕ್ಲೆಗ್ ಅಲ್ಪನೆ ಬನ್ನ ತಲ್ಪನೆ ಬೇಲೆ ಇತ್ತು. ಐದು ಬೊಕ್ಕ ಎಂಕ್ಲೆ ಚಾಪುರ ಬರ್ತಾ ಎಂಕುಲು ಸೇಮ್ ಮುರಣಿ ತಲಕನೆ ಕಡಲ್ಗೆ ಜತ್ತ. ಆಯ್ದ ಒನಸ್ಪುರ ಅದು ಬತ್ತ ಒನಸ್ ಒನಸ್ ಪಂಡಿತ ಗಂಟೆ ಆಯ್ತು ರಡ್ಡು ಕರಿಂಡತೆ ಇಂದೇ ಗಂಟೆ ದಾಂಡಿಯೇ.
ಬರ್ತೀರ.
ಬರ್ತಿರಟ್ಟ. ಗೈಸ್, ಡಿ ಮಾರ್ಟ್ ಬತ್ತ ತೋಜನ ತೋಜನ ತಲೆ ತುಲೆ. ಡಿ ಮಾರ್ಟ್ ಬತ್ ಡಿ ಮಾರ್ಟ್ ಬತ್ತ ಎಕ್ಕಾರ್ದಿಂಚಿ ಡಿ ಮಾರ್ಟ್ ಬತ್ತ ಡಿ ಮಾರ್ಟ್ ಬತ್ತ ಪನೊಂದುಲ್ಲ. ಮೇನ್ ಥಿಂಗೇ ಪನೊಂದು ಇಜ್ಜಿ. ದಾದೆ ಗೊತ್ತಿನ ಬೊಕಲ ಮಧ್ಯಾಹ್ನ ಪಿದಾಡ್ನಿ ದಾಯ ಗೊತ್ತನ ಬೇಲೆ ಆತಿಜಿ ಬೇಲೆ ಆವೊಂದುಂಡು. ಒಂತೆ ಜನ ಪೋಯೆರ್ ಒಂತೆ ಜನ ಉಲ್ಲೇರು ನನ್ನಲ್ಲ ಮಸ್ತ್ ಜನ ಉಲ್ಲೇರು. ಯಾನ್ ದಾದ ಪಂಡ ಒಂಜನೆ ಡಿ ಮಾರ್ಟ್ ಬಯ್ಯ ಬತ್ತನ ಮಸ್ತ್ ರಶ್ ಇರಪ್ಪು. ನಮ್ಮ ಈ ಏಸಡು ಬೈದದ ಕುರೆ ಪಟ್ಟುಲ್ಲ ಐಕ್ ಬಯ್ಯನಗ ಮಸ್ತ್ ರಶ್ ಇಪ್ಪುಂಡು. ಐಕ್ ಈ ಮಧ್ಯಾಹ್ನದ ಪೊರ್ತಾಂಡ್ಲ ಆತಿಪ್ಪುಜಿ. ಐಕ್ ಬೊಕಲ್ ಇತ್ತೆ ಬತ್ತಿ ಬೊಕ ಜಾಸ್ತಿ ಸಾಮಾನ್ ಲಾ ಓಡ್ಚಿರ ಅಪರಪ್ಪ ಒಂಜಿ ನಾಲ್.
ಗಾಡಿ.
ಬನ್ನಿ ಬನ್ನಿ ಗೈಸ್, ಬನ್ನಿ ಬನ್ನಿ.
ಬನ್ನಿ ಗೈಸ್.
ಬಾಕ್ಸ್ ಬೇಡ ಅಂದ. ಹಾಂ.
ನಾಲ ನಾವು ಬರೀತಿರತ್ತ.
ಪೆಡಿಗ್ರಿ ತುಲ್ಲಗೆ ಮಲ್ಲ ದೆಪ್ಪುನು. ಎನ್ನ ಬ್ಯಾಗನ್ನು ಕಟ್ಟಬಾರ್ದು ಕಡ್ಕೊಡ್ತೇನೆ. ಇರಗಿತ್ತೆ ಕಾಸು ಕೊರೋಣ. ಇಜ್ಜ ಎಂಕ್ ಲಂಚನೆ ಕೊರಪ್ಪ ಟ್ರೋಲಿಡೆ ಗಾಡಿ ಇಡ್ಬೇಡ ಕೊಕ್ಕಡೆ. ಬ್ಯಾಗ್ ಗೊಂಜಿ ಕಾಸು ಬ್ಯಾಗ್ ಬರ್ಚತ. ಕಾರ್ಡ್. ಕಾರ್ಡ್ ಸಾಲೆ ಅನ್ನನೆ ಕಾರ್. ತೂಪಿಂತುಲ್ಲ ಹಿಂಗೆ ಬರ್ಪಿ ತಿಂಗಳಿಗೆ ತಾಂಡು. ದಾದೆ ಮಂಡೆ ಚಾಂಡ? ಮಂಡೆ ಚಾಂಡ?
ಗಿಫ್ಟ್, ನಮ್ಮ ಕಡೆಯಿಂದ ಒಂದು ಗಿಫ್ಟ್ ಬರ್ತಾರೆ. ಕಾಲ್ ಬರ್ತದೆ.
ಗೈಸ್, ನಮ್ಮ ಡಿ ಮಾರ್ಟ್ ಹಿಡಿದು ಬಿದಾಡಿಯ. ಈ ಏಸಡೊಂಜಿ ಡಿ ಮಾರ್ಟ್ ಬೋದತ್ತ ಅಂದೇ. ಇರಗ ಈ ಸಾಂಗ್ the ನೆನಪುಂಟ ಅಂದೆ? ಎಂಗಲ ನಮ್ಮ ಟೈಮ್, ಎಂಗಲ ನಮ್ಮ ಮದ್ಮೆದ ಸೀಡಿ ಇಡ್ಲಂದು ಉಂಡಿಯೇ. ದಾಯ ದೆತ್ತಿ ನಾ ಇದೆತ್ತಿ ಎನ್ನ ಫೇವ್ರೇಟ್ ಒನ್ ಆಫ್ the ಆ ಟೈಮ್ ಗೊತ್ತಜ್ಜ? 1947 ಅತ್ತೆ ಪಲ್ಲೆಗ ಅಲ್ಲಿ ತೇಲಿದೆ ಸಂಗ ನೆನಪುಂಡೆ? ಮೆರ್ನ ಮೆರ್ನ ರಿಂಗ್ ಇತ್ತು ಅಪ್ಪಗ. ಈರೊಂಜಿ ಅಪ್ಪಗೊಂಜಿ ಹಲೋ ಟ್ಯೂನ್ ಒಂದು ಇತ್ತುಂಡು. ನಮ್ಮ ಕಾಲ್ ಮಲ್ಪುನಾಗ ಟ್ಯೂನು ಅಂಚ ಅವು ಮೆರ್ನ ಟ್ಯೂನ್ ಇತ್ತುಂಡು. ಮೊನ್ನೆ ಎನಿಸಿರಲಿಲ್ಲ ಗೊತ್ತೇ? ನಿನ್ನೆ ಮೊನ್ನೆ ನನ್ನೊಳಗೆಲ್ಲ. ಎನ್ನ ವಾಯ್ಸ್ ಎಡಿಜಿ, ಇಗ್ನೋರ್ ಮಲ್ಪ್ಲೆ. ಇಲ್ಲಾರ್ದು ಬತ್ತಿ ಬಕ್ಕ, ಇಲ್ಲಾರ್ದು ಬತ್ತಿ ಬಕ್ಕ ಜಿಂಜ ಅಂತಲ್ಲ. ಆಯ್ತಾ ಬರ್ಚೇನ? ಆಯ್ತಾ ಜಿಂಜ ಹೊರ್ಚಿ.